ಎಂಥ ಪ್ರತಿಭೆಗಳು ಸರ್ಕಾರ, ಪುಟ್ಟ ಪುಟ್ಟ ಮಕ್ಕಳು. ಒಬ್ಬ ಮನುಷ್ಯ ಪಕ್ಕದಲ್ಲಿರೋವರೆಗೂ ಯಾರೂ ಅನಾಥರಲ್ಲ. ಮನುಷ್ಯ ಅಂದಮೇಲೆ ತಾನೊಬ್ಬನೇ ಬದುಕೋದು ತಿನ್ನೋದು ಅಲ್ಲ, ಪಕ್ಕದಲ್ಲಿರೋ ಹತ್ತು ಜನಕ್ಕೆ ಬದುಕಿಸ್ಬೇಕು, ಬದುಕೋಕೆ ದಾರಿ ಮಾಡಿಕೊಡ್ಬೇಕು ಅಂತ ತಾವೇ ಹೇಳ್ಕೊಟ್ಟಿದ್ದೀರ.
ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ಈ ಹೆಸರು ಕೇಳಿದಾಕ್ಷಣ ಮೊದಲಿಗೆ ನೆನಪಿಗೆ ಬರೋದೇ ತುಮಕೂರಿನ ಸಿದ್ಧಗಂಗಾ ಮಠ. ನಂತರ ಅಲ್ಲಿ ಓದುತ್ತಿರುವ ಮಕ್ಕಳು. ನಡೆದಾಡುವ ದೇವರು ಇಂದು ನಿಂತಿರಬಹುದು, ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೊಬ್ಬರಾಗಿ ಸನ್ಮಾರ್ಗದಲ್ಲಿ ನಮ್ಮೊಂದಿಗೆ ನಡೆಯುತ್ತಲೇ ಇದ್ದಾರೆ. ಅಂದಹಾಗೆ janasnehi yogesh ಎಂದಾಕ್ಷಣ ಜನರ ನೆನಪಿಗೆ ಬರೋದೇ ಹಿರಿ ಜೀವಗಳ ರಕ್ಷಣೆ, ಆರೈಕೆ, ವಸತಿ, ಊಟ, ಪ್ರತಿಯೊಬ್ಬರಲ್ಲೂ ತಂದೆ ತಾಯಿಯನ್ನ ಕಾಣುವ ಸಾಮಾನ್ಯ ಬಡ ಟ್ಯಾಕ್ಸಿ ಚಾಲಕ ಹಾಗೂ janasnehi ashramada ನಿರ್ಮಾತೃ. ಆದರೆ ನಿಜಕ್ಕೂ ಯೋಗೇಶ್ಗೂ ಸಿದ್ಧಗಂಗಾ ಮಠಕ್ಕೂ ಎಲ್ಲಿಲ್ಲದ ಅನ್ಯೋನ್ಯತೆಯ ಸಂಬಂಧ. ಶ್ರೀಗಳ ಪರಮಭಕ್ತ, ಅವರ ಹಾದಿಯಲ್ಲೇ ನಡೆಯುತ್ತಿರುವ ಅವರ ಅಪ್ಪಟ ಅನುಯಾಯಿ, ಅದೆಷ್ಟು ಬಾರಿ ತನ್ನಿಂದಾದಂತಹ ಮಠಕ್ಕೆ ಸೇವೆ ಸಲ್ಲಿಸಿದಾತ. ಅಂದು ಐದು ರೂಪಾಯಿ ಹಣ ಕದ್ದು ಶ್ರೀಗಳ ನೋಡೋಕೆ ಹೋಗಿದ್ದ ಪುಟ್ಟ ಬಾಲಕ ಯೋಗೇಶ್ ಮುಂದೊಂದು ದಿನ ಅವರ ಪಾದ ಸ್ಪರ್ಶದಿಂದ ಸಂಪೂರ್ಣ ಜೀವನವನ್ನೇ ಸಮಾಜ ಸೇವೆಗೆ ಮುಡಿಪಾಗಿಟ್ಟು ಅನೇಕ ವಿದ್ಯಾರ್ಥಿಗಳ ಪಾಲಿಗೆ ಬೆಳಕಾಗಿದ್ದಾರೆ ಅಂದರೆ ಸಾಮಾನ್ಯವಲ್ಲ.
janasnehi ದೇವ್ರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ನಮಸ್ಕಾರ.
ತಾನು ಓದಿದ್ದು ಏಳನೇ ತರಗತಿಯಷ್ಟೇ. ಕಲಿಕೆಯಿಂದ ದೂರ ಉಳಿಯಲು ಕಾರಣವಾದ ಅಂದಿನ ಬಡತನದ ಕಿಚ್ಚು ಇಂದು ಸಾವಿರಾರು ಮಂದಿ ಬಂದರೂ ಓದಿಸುವೆನೆಂಬ ಛಲದ ಮಟ್ಟಿಗೆ ತಂದು ನಿಲ್ಲಿಸಿದೆ. ಸಿದ್ಧಗಂಗಾ ಮಠಕ್ಕೆ ಬರುವ ವಿದ್ಯಾರ್ಥಿಗಳೆಲ್ಲ ಜೀವನದಲ್ಲಿ ಕಡುಬಡವರೇ, ಓದಿ ಮುಂದೆ ಬರಬೇಕೆಂಬ ಛಲ ಹೊಂದಿದವರೇ. ಆ ವಿದ್ಯಾರ್ಥಿಗಳ ಮುಗ್ಧತೆಯನ್ನ ಕಂಡಾಗ ಯೋಗೇಶ್ಗೆ ಅನಿಸೋದು ತನ್ನ ಜೀವನದ ಕಷ್ಟದ ದಿನಗಳು ಈ ಮಕ್ಕಳಿಗೆ ಬಾರದಿರಲಿ, ಇವರಿಗಾಗಿ ನಾನು ಏನನ್ನಾದರೂ ಮಾಡಲೇಬೇಕೆಂಬುದು ಸದಾ ತುಡಿಯುತ್ತಲೇ ಇರುತ್ತಾರೆ. ಈ ಬಾರಿ ವಿದ್ಯಾರ್ಥಿಗಳಿಗೆ ಮಲಗಲು ಹಾಸಿಗೆ, ಹೊದಿಕೆ, ಸಾಧ್ಯವಾದಷ್ಟು ದಿನಸಿಗಳನ್ನ ಹೊತ್ತು ತಂದು ಮಠಕ್ಕೆ ಸೇರಿಸಿದ್ದಾರೆ. ಮಕ್ಕಳ ಖುಷಿಗೆ ಅಲ್ಲಿ ಅಂದು ಪಾರವೇ ಇರಲಿಲ್ಲ. ಓದಿನ ಕನಸು ಕಟ್ಟಿದ್ದ ಯೋಗೇಶ್ ಇಂದು ಆ ಮಕ್ಕಳಲ್ಲಿ ತನ್ನನ್ನು ತಾನು ಕಂಡು ಖುಷಿಯಾಗಿದ್ದಾರೆ. ನೂರಾರು ಜನ ನಿರಾಶ್ರಿತರ ಜವಾಬ್ದಾರಿಯ ನಡುವೆ ಕೂಡ ವಿದ್ಯಾರ್ಥಿಗಳ ಜೀವನ ರೂಪಿಸಲು ಶ್ರಮಿಸುತ್ತಿದ್ದಾರೆ ಯೋಗೇಶ್.
ಅಂದು ಶಾಲೆಗೆ ಕಟ್ಟಲು ಹಣವಿಲ್ಲದೆ ಒದ್ದಾಡಿದ್ದ ಯೋಗೇಶ್ ಇಂದು ತನಗೆ ಗೊತ್ತಿಲ್ಲದೆ ಅದೆಷ್ಟೋ ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕಾಗಿದ್ದಾರೆ ಅಂದರೆ ಇದಕ್ಕೆ ಕಾರಣ ನೀವೆಲ್ಲ janasnehi yogesh ಹಾಗೂ ಆಶ್ರಮದ ಮೇಲಿಟ್ಟ ನಂಬಿಕೆ, ಪ್ರೀತಿ, ಪ್ರೋತ್ಸಾಹ. ಜಡಿ ಜಡಿ ಮಳೆಯಲ್ಲೂ ಸಿದ್ಧಲಿಂಗ ಶ್ರೀಗಳು ನಾವು ಮಕ್ಕಳಿಗೆ ಹೊತ್ತು ತಂದಿದ್ದ ಹಾಸಿಗೆ, ದಿನಸಿಗಳನ್ನ ಕಂಡು ಸಂತೋಷ ವ್ಯಕ್ತಪಡಿಸಿದ್ರು. ಮತ್ತಷ್ಟು ಮಕ್ಕಳಿಗೆ ದಾರಿದೀಪವಾಗಿ ಎಂದು ಹರಸಿದ್ರು. ಎಲ್ಲ ಅದ್ಭುತ ಸಮಾಜಮುಖಿ ಕೆಲಸಗಳನ್ನ ಶ್ರೀಗಳ ಪಾದಗಳಿಗೆ ಅರ್ಪಿಸುತ್ತಾ ನಾವು ಹೇಳೋದೊಂದೇ,
janasnehi, ಜನಗಳ ಆಶೀರ್ವಾದವೇ ಶ್ರೀರಕ್ಷೆ.
janasnehi, ಜನಗಳ ಆಶೀರ್ವಾದವೇ ಶ್ರೀರಕ್ಷೆ.
ನಿಮ್ಮ janasnehi yogesh.
ನಿಮ್ಮ janasnehi Yogesh.